ಮಾಡ್ತಿದ್ದೀರಾ?
ಚಿಕ್ಕು, ಹಲೋ ಮಾಡು ಮಗ್ನೆ. ಏಯ್, ನಿಧಾನಕ್ಕೆ ಮಾತಾಡಬೇಕು ಚಿನ್ನಮ್ಮ, ಮಾತಾಡು. ಹಾಂ, ಹಲೋ ಚಿಕ್ಕು, ಏನು ಮಾಡ್ತಿದ್ಯಾ? ಫೋನ್ ಮಾಡಿದ್ದೀನಿ ನಾನು. ಹ್ಞೂ, ಹಲೋ. ಏಯ್, ಬಾಯಿ ಲೆಕ್ಕ ಬೇಡ, ತೆಗಿಯಲು ವಿಡಿಯೋ. ಹಲೋ ಹಲೋ ಚಿಕ್ಕು, ಏನು ಮಾಡ್ತಿದ್ಯಾ ಚಿಕ್ಕು? ಏನಮ್ಮ, ಏನು ಮಾಡ್ತಿದ್ಯಾ ಮಗ್ನೆ? ಇಲ್ಲಿ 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 ಇಲ್ಲೈತೋ ಇಲ್ಲೈತೋ ಫೋನು. ಯಾರಿದು?
ನಾವು ಪುನಃ.
ಚಿಕ್ಕು, ಹಲೋ.
ಗೊತ್ತಾಯ್ತಾ?
ಏನು ಮಾಡ್ತಿದ್ಯಾ ಚಿಕ್ಕು? ಹಲೋ, ಏನು ಮಾಡ್ತಿದ್ದೀಯ ಮಗ್ನೆ?
ಇದೈತಲ್ಲ ಇದು. Hi friends, welcome back to Pushu Vlogs Kannada. ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚಿನ್ನಮ್ಮಂದು ಇವತ್ತು ರಿಸಲ್ಟ್ ಇತ್ತು, ಹಾಗಾಗಿ ಸ್ಕೂಲ್ ಹತ್ರ ಕರ್ಕೊಂಡು ಬಂದಿದ್ದೀವಿ. ಚಿಕ್ಕು ನೋಡಿದ್ರಲ್ಲ, ಚಿನ್ನಮ್ಮನೂ ಚಿಕ್ಕನು ಬೆಳಗ್ಗೆ ಎದ್ದ ತಕ್ಷಣ ಹೇಗೆ ಆಟ ಆಡ್ತಾ ಇರ್ತಾರೆ ಅಂತ. ಚಿಕ್ಕು ಅಂತೂ ತುಂಬಾ ತರಲೆ ಆಗಿದ್ದಾಳೆ ಇವಾಗ. ಈಗ ರಿಸಲ್ಟ್ ಕೇಳಿಕೊಂಡು ಚಿನ್ನಮ್ಮ ತುಂಬ ಟೆನ್ಷನ್ ಆಗಿದ್ದಾಳೆ, ಅವ್ರ ಮ್ಯಾಮ್ನ ಮೀಟ್ ಮಾಡ್ತಿದ್ದಾಳೆ ಅಂತ ಹೇಳಿ. ರಿಸಲ್ಟ್ ಬಗ್ಗೆ, ರಿಸಲ್ಟು ಅದೆಲ್ಲ ಅವಳು ಕಾನ್ಸೆಪ್ಟ್ ಅಷ್ಟು ಗೊತ್ತಿಲ್ಲ. ಇವಾಗ ರಿಸಲ್ಟ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಇವತ್ತು ಗಿಫ್ಟ್ ಅನ್ಬಾಕ್ಸಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದನ್ನು ವಿಡಿಯೋ ಮಾಡ್ಕೊಳ್ಬೇಕು. ಅನ್ಬಾಕ್ಸಿಂಗ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಚಿನ್ನಮ್ಮ ಯಾವ ಥರ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದಾಳೆ ಅಂತೇಳಿ. ಇದು ಅವಳ ಫ್ರೆಂಡು, ಬಟ್ ಇಬ್ಬರು ಮಾತಾಡ್ತಾ ಇಲ್ಲ, ಸೈಲೆಂಟಾಗಿದ್ದಾರೆ. ಈಗ ಮನೆಗೆ ಹೋಗೋಣ ಬನ್ನಿ.
ಹೇಳು.
Start.
One A.
1, 2, 3, go.
Hi friends, welcome to Vlogs Kannada. ನಮ್ಮ ಮುತ್ತು ಕೇಳ್ತಾ ಗಿಫ್ಟ್ ಕೊಡ್ತಾರೆ ಎಲ್ಲರೂ. ನೀವು ಬನ್ನಿ, ತೋರಿಸ್ತೀವಿ ಏನೇನು ಕೊಡ್ತಾರೆ ಅಂತ.
Hi friends, welcome back to Pushu Vlogs Kannada. ಇವತ್ತು ನಿನ್ನೆ ಚಿನ್ನಮ್ಮನ ಚಿಕ್ಕು ಬರ್ತಡೇ ಆಯ್ತಲ್ಲ, ಗಿಫ್ಟ್ ಕೊಟ್ಟಿದ್ದಾರೆ. ಇವತ್ತು ಗಿಫ್ಟ್ನ ನಾವು ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ಬನ್ನಿ ಓಪನ್ ಮಾಡೋಣ, ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ. ಓಪನ್ ಮಾಡೋಣ ಚಿನ್ನು. ನೀನು ಅದೇ ಹೇಳಿದ್ದು ಕಂದ. ಆಯಿತು, ಯಾವುದು ಫಸ್ಟು?
ಯಾವ್ದಾದ್ರು ಆಯ್ತು.
ಅಕ್ಷತಾ ಮ್ಯಾಮ್ ಕೊಟ್ಟಿರೋದು ಓಪನ್ ಮಾಡೋಣ.
ಯಾವ್ದಾದ್ರು ಆಯ್ತು.
ಯಾವುದಾದ್ರೂ ಆಯ್ತಾ? ಓಕೆ. ಗಿಫ್ಟ್ಸ್ ಎಲ್ಲ ನೀನು ಇಟ್ಕೊಂತಿ, ಚಿನ್ನು ಚಿಕ್ಕು ಕೊಡ್ತೀಯಾ?
ಇಬ್ರು.
ವಾವ್, ಟೆಡಿ ಬೇರ್.
ನಮ್ಮ ಮನೇಲಿ ಐತಲ್ಲ ಆ ಥರ.
ಆಲ್ರೆಡಿ ನಿಮ್ಮ ಮನೇಲಿದೆ. ನಿಮ್ಮ ಮನೇಲಿ ಏನಿಲ್ಲ, ನಿನ್ನ ಹತ್ರ ಎಷ್ಟೊಂದು ಟೆಡಿ ಬೇರ್ ಇದೆ ಅಲ್ಲ, ಅದ್ರ ಜೊತೆಗೆ ಇದು ಒಂದು ಪಿಂಕ್ ಕಲರ್. ಇಷ್ಟ ಆಯ್ತಾ?
ಹೇಳ್ತಿದ ನನ್ನ ಹತ್ರ ಪಿಂಕ್.
ಇದು ಚಿಕ್ಕು ಹತ್ರ, ಚಿಕ್ಕುಗೆ. ಓಕೆನಾ?
ಇದು ಚಿಕ್ಕಕ್ಕೆ, ಅದು ನನಗೆ.
Okay, done.
ಓಕೆನಾ?
ಓಕೆ, ಇದನ್ನ ಕವರಲ್ಲಿ ಹಾಕ್ಬಿಡೋಣ ಎಲ್ಲ.
ಇದನ್ನ ಎಲ್ಲಿ ಇಡ್ಲಮ್ಮ?
ಇದಿಲ್ಲೇ ಇಡಲಿ. ಓಕೆ.
ಎಲ್ಲಿ ಒಂದು ತಗೊಂಡು.
ಇದೊಂದಿದೆ. ನೆಕ್ಸ್ಟು ಓಪನ್ ಮಾಡೋಣ.
ಇದು ಯಾರು ಕೊಟ್ಟಿದ್ದು?
ಇದು ಯಾರು ಕೊಟ್ಟಿದ್ದು? ಪಪ್ಪನ್ ಫ್ರೆಂಡು. ಪಪ್ಪನ್ ಫ್ರೆಂಡು.
ಯಾರು? ನಿನ್ನ ಫ್ರೆಂಡ್.
ಚಿನ್ನು, ಇದು ಟೆಡ್ಡಿ ಬೇರ್.
ಅದು?
ಇದು ಬೇಬಿ ಪಿಂಕ್, ಅದು Dark pink.
ಅದು?
Open ಮಾಡ್ಬಿಡಕ್ಕೆ ಅವರೊಳಗೆ ಇರಲಿ ಹಾಗೆ.
ಹಿಂಗೆ ಇರಲಿ.
ಹಾಗೆ ಇಡೋಣ. ಗಲೀಜು ಗಲೀಜು ಎಲ್ಲ ಗಲೀಜಾಗ್ಬಿಡ್ತವೆ.
ನೋಡು, ಇಷ್ಟ ಆಯ್ತಾ?
ಇವೆರಡು ಇಷ್ಟ ಆಯ್ತು.
ಇಷ್ಟ ಆಯ್ತಾ? ಓಕೆ.
ಹಂಗೆ ಕಟ್ ಮಾಡಿ.
ಹಾಗೆ ಇರಲಿ ಬಿಡು ಮಗ್ನೆ.
ಹಂಗೆ ಇರಲಿ ಬಿಡು ಕಂದ.
ಹಂಗೆ ಇರಲಿ, ಗಲೀಜಾಗ್ಬಿಡುತ್ತೆ. ನೀನು ಆಟ ಆಡೋ ಟೈಮಲ್ಲಿ ತಗೊಂಡ್ರೆ ಆಯ್ತು.
ನೆಕ್ಸ್ಟ್ ಇದು.
ಇದೆಲ್ಲಿಲ್ಲಪ್ಪ.
ಇನ್ನೊಂದು ಓಪನ್ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲ ಡ್ರೆಸ್ಸಸ್ಸು ಮತ್ತು ಟೆಡ್ಡಿ ಬೇರ್ಸು ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ನೋಡೋಣ.
ಓ, ಇದು ಡ್ಯಾನ್ಸ್ ಆಡುತ್ತೆ ಇದು ಗೊಂಬೆ.
ಇದು dancing.
Dancing toy.
Dancing cat cut.
Dancing cat.
Cactus.
Cactus, cactus.
ನೋಡೋಣ.
ಓಪನ್ ಮಾಡೋಣ.
ಹಾ.
ಇದಿರ್ಲಿಲ್ಲ ಅಲ್ಲ ನಿನ್ನ ಹತ್ರ? ಹಾ?
ಇವತ್ತೇ ಫಸ್ಟ್ ಟೈಮು.
ಹೌದಾ? ಓಕೆ.
ಯಾರು?
ಚಾರ್ಜ್ ಹಾಕ್ಬೇಕು ಅನ್ಸುತ್ತೆ ಕಂದ. ಇಲ್ಲಿ ಐತೆ.
ಶೆಲ್ ಬರುತ್ತೆ ಅದಕ್ಕೆ. ಶೆಲ್ಸ್ ಬರುತ್ತೆ, ಚಾರ್ಜಿಂಗ್ ಬರುತ್ತೆ.
ಚಾರ್ಜು ಆಗೋ ಚಾರ್ಜ್ ಖಾಲಿ ಆಗಿದೆ ಇದು.
ಕೊಡಿಲಿ, ಗಿವ್ it ಮಾ.
ಅಲ್ಲಿವರೆಗೂ ನಾವು ಇನ್ನೊಂದು ಓಪನ್ ಮಾಡೋಣ, ಓಕೆ? ಇಲ್ಲೊಂದು ಸ್ಮಾಲ್ ಇದೆ, ಇದು ಓಪನ್ ಮಾಡಿ. ಚಾರ್ಜ್ ಖಾಲಿ ಆಗಿದೆ ಅಷ್ಟೇ, ಚಾರ್ಜ್ ಹಾಕುತ್ತೆ ಪಾಪ, ಓಕೆ? ಇದು ಕೂಡ ಹಸ್ಬೆಂಡ್ ಫ್ರೆಂಡ್ ಕೊಟ್ಟಿರೋದು. ಏನು ಕೊಟ್ಟಿದ್ದಾರೆ?
ಬಳೆ.
ಬ್ಯಾಂಗಲ್ಸ್. ಚಿಕ್ಕುಗೆ ಬ್ಯಾಂಗಲ್ಸ್ ಕೊಟ್ಟಿದ್ದಾರೆ. Thank you ಹೇಳು.
Thank you bangle ಕೊಡ್ತಿದ್ದಕ್ಕೆ.
ಇದನ್ನಿಲ್ಲೇ ಇಡೋಣ.
ಅಲ್ಲಿ ಇಲ್ಲ. ಇದನ್ನು ಓಪನ್ ಮಾಡೋಣ ಇವಾಗ.
ಅದನ್ನು ಓಪನ್ ಮಾಡಿ.
ಏನು ಅಂತ ಕೊಟ್ಟರು?
ಓಪನ್ ಮಾಡಿ.
ತಿನ್ನೋದು.
ತಿನ್ನೋದಾ? ಹೆಂಗೆ ಹೇಳ್ದೆ?
ಇಲ್ಲಿ ನೋಡ್ಕೊಂಡು.
ಡ್ರೈ ಇದು ಓಪನ್ ಮಾಡಿ. ಮಾಡ್ಕೊಡ್ತೀನಿ ಕೊಡು. ಬರುತ್ತಾ ತೆಗಿಯೋಕೆ? ಅದು ಡ್ರೈ ಫ್ರೂಟ್ಸ್ ಬಾಕ್ಸ್.
ಏನೋ ಪ್ರಾಬ್ಲಮ್.
ಬೇರೆ ಏನಾದರೂ?
ಏ, ನಾವು ಮಾತಾಡಿದ್ರೆ ಮಾತಾಡೋದಿದು. ಹೈ ಕಳ್ಳ, ಹೈ ಲೂಸು, ಹಾಯ್ ಮೆಂಟ್ಲು, ಹಾಯ್ ಪುನರ್ವಿ, ಹಾಯ್ ಚಿಕ್ಕು, ಹಾಯ್ ಮುದ್ದು.
ಇದು ಡ್ರೈ ಫ್ರೂಟ್ಸ್ ಬಾಕ್ಸ್ ಚೆನ್ನಾಗಿದೆ ಅಲ್ಲ, ಕ್ಯೂಟಾಗಿ. ನೆಕ್ಸ್ಟು ಯಾವ್ದು ಓಪನ್ ಮಾಡೋಣ?
ಇದು ಇದು.
ಅದು ಓಪನ್ ಮಾಡೋಣ. ಹಿಂಗೆ ಕೂತ್ಕೊಂಡ, ಹಿಂಗೆ ಹಿಂಗೆ ಕೂತ್ಕೊಂಡು. ಓಕೆ, ಏನಿರ್ಬೋದು?
ಗೊತ್ತಿಲ್ವಲ್ಲ.
ಗೊತ್ತಿಲ್ವಲ್ಲ. Any guess?
Teddy bear.
Teddy ಬೇರೆ ಇರ್ಬೋದು ಅಂತೀಯಾ?
ನಾನು ಓಪನ್ ಮಾಡೋದು.
ಓಕೆ ಓಕೆ, ನಾನು ಇದು ತಕ್ಕೊಡ್ತೀನಿ ಅಷ್ಟೇ, ನೀನು ಓಪನ್.
ಇಲ್ಲಿ ಟೆಡ್ಡಿ ಬೇರೆ ಇರಬೇಕು.
ಆ್ಯಕ್ಚುಲಿ ಟೆಡ್ಡಿ ಬೇರೆ ಇರಬೇಕಾ?
ನೋಡೋಣ.
Actually okay.
Actually teddy bear ಇರ್ಬೋದು ಅಂತ.
ಓಕೆ ಮ್ಯಾಮ್, ವೆಯ್ಟ್ ಮಾಡಿ. ಇದ್ರೊಳಗಡೆ ಒಂದು ಬಾಕ್ಸ್ ಇದೆ, ತಗೊಳ್ಳಿ.
No teddy bear.
Actually ಎರಡೇನೋ ಗಿಫ್ಟ್ ಇದೆ ಮ್ಯಾಮ್.
ಆ್ಯಕ್ಚುಲಿ ಬೇಬಿ ಡಾಲ್ ಇರಂಗಿದೆ, angel girl.
ಏನದು?
That is a bag.
Wow.
ಏನಿದು?
ಚಿಕ್ಕುಗ ನಿನಗ ಇದು bag, cute bag.
ನನಗೆ.
Wow, cute cute bag.
ನನಗೆ.
ನೀನು ಯೂಸ್ ಮಾಡ್ತೀಯಾ? ಓಕೆ.
ಎಲ್ಲೂ ಕರ್ಕೊಂಡು ಹೋಗುತ್ತೆ?
ಎಲ್ಲಿಗೆ? ಅದು ಇವಾಗ ಇದನ್ನ ಹಾಕೊಂಡು ಹೋಗೋದಕ್ಕೋಸ್ಕರ ಎಲ್ಲಾದ್ರೂ ಕರ್ಕೊಂಡು ಹೋಗ್ಬೇಕು ನೀವು. ಎಲ್ಲಿ ಕರ್ಕೊಂಡು ಹೋಗ್ತೀರಾ?
ಹೌದಾ? ಓ, ಹಂಗೆ ಕತೆ.
ಹ್ಮ್.
ಯೋಚನೆ ಮಾಡಬೇಕಾಗುತ್ತೆ.
ಇದನ್ನ ಯೂಸ್ ಮಾಡಕ್ ಈಗ ನಮಗೆ ಹಸ್ಬೆಂಡ್ ಎಲ್ಲಾದ್ರೂ ಕರ್ಕೊಂಡು ಹೋಗ್ಬೇಕಲ್ವಾ ಚಿನ್ನ ಪಪ್ಪ? ಹೇಳು ಪಪ್ಪ.
ಪಾಪ.
ಎಲ್ಲಿ ಕರ್ಕೊಂಡು ಹೋಗ್ತೀರಾ ಹೇಳು.
ಯೋಚನೆ ಮಾಡಬೇಕಾಗತ್ತೆ.
ವಾವ್.
ನೈಸ್.
ನೈಸ್.
ಅಸೆಂಬಲ್ ಮಾಡ್ಬೇಕದನ್ನ.
ಇದು ಅಸೆಂಬಲ್ ಮಾಡೋದು ಯಾರ ಕೆಲಸ? ಯಾರ ಕೆಲಸ ಇದು? ಪಪ್ಪನ ಕೆಲಸ. ಕೊಟ್ಬಿಡಿ.
ಇಲ್ಲ.
ಕೊಡು ಚಿನ್ನಮ್ಮ, ಕೊಡ್ತೀನಿ.
ನಿನಗೆ ಮಾಡಕ್ ಬರಲ್ಲ ಕಂದ ಅದು, ಪಪ್ಪ ಮಾಡ್ಕೊಡು. ಹಂಗೆ ಪ್ರೆಸ್ ಮಾಡಿ ಅದು tap. Nice nice nice. Okay.
Cute cute ಗೊಂಬೆ, ಕ್ಯೂಟ್ ಗೊಂಬೆ.
ಪಪ್ಪ, ಅಪ್ಪ ಕ್ಯೂಟ್ ಗೊಂಬೆ. ಪಪ್ಪ ಗೊಂಬೆನಾ?
ಅಲ್ಲ ಅಲ್ಲ.
ಅದು okay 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 ma'am, okay.
Light ಎಲ್ಲ
ಮೇ ಬಿ ಇದು ಗೆಸ್ ಮಾಡು ಚಿನ್ನ, ಇದೇನು ಅಂತ ಮುಟ್ಟಿ.
ಕವರ್.
<laughs> ಕವರ್ ಗೊತ್ತು ಕಂದ, ಅದ್ರೊಳಗಿರೋದೇನು ಅಂತ ಗೊತ್ತಿಲ್ಲನಾ?
ಗೊತ್ತಿಲ್ಲ.
ಈಗ ಸ್ವಲ್ಪ ನೋಡ್ದಲ್ಲ ಏನು?
ವಾವ್, ಎಲ್ಲ ಪಿಂಕ್ ಪಿಂಕ್ ಟೆಡ್ಡಿ ಬೇರ್ ಚಿನ್ನು. ಮಕ್ಳಿಗೆಲ್ಲ ಪಿಂಕ್ ಇಷ್ಟ ಆಗುತ್ತೆ ಅಂತ ಪಿಂಕ್ ಕಲರ್ ಕೊಟ್ಟಿದ್ದಾರಲ್ಲ. Teddy bear, one more teddy bear, okay?
One more teddy bear. 1, 2, 3, 4.
3, not 4, 3.
3. Okay, ಅಷ್ಟು ಕೊಟ್ಟರೆ. Small, small, big.
Small, very small and big. ಇದೇನು?
ನಾನು ತೆಗಿಯೋದು.
Okay. What is this?
What is this?
ಪಾಪು ಎದ್ದೇಳ್ತಾನೆ.
ಪಾಪ, ನಾನು ನೋಡ್ಬೇಕಾ ಅನ್ನೋದು?
ಇದೆಂತ ಇದು?
ಪಪ್ಪ, ಒಂದ್ಸತಿ.
ಆಮೇಲೆ ನೋಡೋಣ ಇದು ಕಂದ, ಪಾಪು ಇರ್ತಾರೆ, ಓಕೆನಾ?
ಆ ಬೆಲ್ಟು, ಇದು, ಅದು, ಅದು ಇಷ್ಟ ಆಯ್ತು ನನಗೆ.
ಇಷ್ಟ ಆಯ್ತಾ?
ಆ ಬೆಲ್ಟು, ಇದು, ಅದು.
ಇದು one more teddy bear.
ಇದು one more teddy bear.
This is blue colour.
Blue colour.
ನೀಟಾಗಿರ್ಬೇಕು.
1, 2, 3.
4.
4.
S, ಇದೊಂದು. ಓಕೆ.
ನಾನೇ ನೀನು ತೆಗಿಬಾರ್ದು, ನಾನು ತೆಗಿ.
ಓಕೆ.
ನಾನು.
ಏನಿರ್ಬೋದು ಇದು?
ಗೊತ್ತಿಲ್ಲ.
One more teddy bear, orange teddy. ಅಪ್ಪ, ಎಷ್ಟು ಟೆಡ್ಡಿ ಬೇರ್ಸ್ ಕೊಟ್ಟಿದ್ದಾರೆ ಚಿನ್ನು.
ಹಾ, ನಂಗೆ ಆರೆಂಜ್ ಕಲರ್ ಇಷ್ಟ ಆಯ್ತು.
ಇಷ್ಟ. ಎಷ್ಟು ಟೆಡ್ಡಿ ಬೇರ್ ಆಯ್ತು ಇವಾಗ? ಕೌಂಟ್ ಮಾಡು.
1, 2, 3, 4.
ಓಕೆ. ಇದೊಂದು, ಇದು ಬಿಟ್ಟೆ ನಾನು. 5.
5.
ಇವಾಗ ಇದನ್ನು ಓಪನ್ ಮಾಡೋಣ. ಇದು.
One more teddy bear.
ಇದು ಟೆಡ್ಡಿ ಬೇರ್ ಅಲ್ಲ ಚಿನ್ನು, ಬಾಕ್ಸಲ್ಲಿದೆ ಅದು.
ಅದು ಟೆಡ್ಡಿ ಬೇರ್.
ಇದು ಡ್ರೆಸ್, ಇದು ಚಿಕ್ಕದು ಡ್ರೆಸ್.
ಏ, ನನ್ ತಿಕ್ಕ.
ಚಿಕ್ಕದು.
ಅಮ್ಮ, ನಂದೆ.
ಇಲ್ಲ ಕಂದ, ಚಿಕ್ಕದಿದು, ನಿನ್ಗಾಗಲ್ಲ. ಇಲ್ಲ, ನಾನು ತೋರಿಸ್ತೀನಿ.
ಅದು ಚಿಕ್ಕದು.
ಇದು?
ಅದು ನಂದು.
ಇದು ನಿನ್ಗಾಗಲ್ಲ ಮಗನೇ, ಇದು ಚಿಕ್ಕದನ್ನೇ.
ಎರಡು.
ಎರಡು ಚಿಕ್ಕದು.
ನಿನಗೆ
ಕೊಟ್ಟಿದ್ದಾರೆ ಪ್ರೀತಿಗೆ. ಓಕೆ, ಈ ಕವರಲ್ಲಿ ಏನಿದೆ ನೋಡೋಣ. ಇದು ಡ್ರೆಸ್.
ಇದು ಡ್ರೆಸ್ ನಂಗ ಮತ್ತೆ?
ಇದು ನಿನ್ನ ಸೈಜ್ ಅಲ್ಲ ಬಂಗಾರಿ, ಚಿಕ್ಕ ಸೈಜ್ ಇದು. ಓಕೆನಾ? ಇದ್ರಲ್ಲಿ ಏನಿದೆ?
ಗೊತ್ತಿಲ್ವಲ್ಲ.
ಇದ್ರಲ್ಲೂ ಡ್ರೆಸ್ ಇದೆ.
ಇದದ್ದು ಇದು ನಂದು.
ಈ ಥರ ನಿಂದೊಂದಿದೆ ಚಿನ್ನು, ರೇನ್ಬೋ ಕಲರ್ ಫ್ರಾಕ್ ಇದೆ ನಿನ್ನ ಹತ್ರ.
ಎಲ್ಲಿ?
ಅಲ್ಲಿ ಬೀರೋಲಿದೆ, ಆಮೇಲೆ ತೋರಿಸ್ತೀನಿ ಆಯ್ತಾ?
ಎಲ್ಲಿ ಎಲ್ರು?
ಇದು ನಿನ್ಗಾಗುತ್ತಾ?
ಹ್ಞೂ.
ನೋಡೋಣ ಬಿಡ ಆಮೇಲೆ, ಸರಿನಾ?
ಸರಿ. ಹಿಂಗೆ ನೋಡ್ತೀನಿ. ಓ, ಆಗ್ತೈತಲ್ಲ.
ಉದ್ದ ಆಗುತ್ತೆ ಮಗನೇ. ಆಯ್ತು ಬಿಡು, ನೋಡೋಣ ಆಯ್ತಾ? ಸರಿ, ಓಕೆ.
ಆತ ಹಾಕ್ಬೇಕು.
ಓಕೆ, ಆಯಿತು.
ಏನಾದರೂ ಹಾಕೋಣ ಆಗಲಿ.
ಇಲ್ಲೊಂದಿದೆ, ಇದೊಂದು ಡ್ರೆಸ್ಸು.
ಅದು ಚಿಕ್ಕುಗೆ ಚಿಕ್ಕುಗೆ.
ಬೀಚ್ ಡ್ರೆಸ್ ಇದು ಏನು? ಇದೊಂದು ಡ್ರೆಸ್ ಇದೆ. ಇದು ಚಡ್ಡಿ. ನೆಕ್ಸ್ಟ್ ಇದು ಯಾವ ಕಲರ್ ಚಿನ್ನ ಇದು?
Pink colour.
ಏಯ್.
ಅಲ್ಲ ಕಂದ, blue colour.
Blue colour. Light ಯಾವ ಥರ ಕಲರ್? ಈ ಥರ colour.
Yes, same to same.
Same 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 ಅಲ್ವಾ?
Same same but different.
Same.
ಇದು ನೋಡು ಚಿನ್ನು, ಇಲ್ಲಿ ನಿನಗೂ ಇದೆ ಡ್ರೆಸ್ ಇದೆ.
Traditional costume.
ನೋಡು, ಇದು ಲಂಗ, ಬ್ಲೌಸ್, ಇದು ಚಿಕ್ಕದು. ಓಕೆನಾ? ಇದು ನಿಂದು.
ಸಣ್ಣ. ಇದು ನೋಡೋಣ ಇವಾಗ.
ತಡಿ, ಸ್ಕರ್ಟ್ ತೋರಿಸ್ತೀನಿ. ಇದು ದೊಡ್ಡದು ಮಗನೇ ಇದು.
ಎತ್ತ.
ಬಾ. ಎಲ್ಲೋಗ್ಬಿಟ್ಟಿದ್ರಿ? ಎಲ್ಲೋಗಿದ್ರಿ?
ಯಾವಾಗ?
ಎಲ್ಲೋ?
ಕೊಡು.
ಒಂದು ನಿಮಿಷ.
ಈ, ಈ, ಈ.
Is this? What is this?
What is this ಅಂತಪ್ಪ?
Frock.
Frock.
Frock, nice, nice frock.
Nice, nice frock.
Wow. Nice frock.
Nice frock.
ನಿಂಗೆ ಯಾವ್ದು ಇಷ್ಟ? ನಿಂಗೆ ಯಾವ್ದು ಇಷ್ಟ ಆಯ್ತು?
ಈ ಕಲರ್, ಈ ಕಲರ್. ಈ ಕಲರ್.
ಆ ಕಲರ್. ನಂಗೆ ಆ ಕಲರ್ ಇಷ್ಟ ಆಯ್ತು ಅಂದ್ರೆ.
ಇದೊಂದು ಡ್ರೆಸ್ಸು. ಓಕೆ.
ಇದೆಲ್ಲ ಐತೆ ಅಂತ ನೋಡೋಣ.
ಕೊಡು, ಕಟ್ ಮಾಡಿ.
ಇಷ್ಟೊಂದು ತಗೋತಿಲ್ಲ. ಹೌದಾ? ನಾನು ಕವರ್.
ನಿಧಾನ, ನಿಧಾನ. Slow down, slow down, slow down. ಅಯ್ಯೋ, ಎಷ್ಟು ಆತ್ರ ನಿನಗೆ.
ಅದು ನೋಡ್ಬೇಕಾದ್ರೆ ನಂಗೆ. ಓ, ನೈಸ್.
ಏನದು?
ಇದು ಫ್ರಾಕ್.
ಫ್ರಾಕ್.
ನಂಗೆ ಆಗ್ತೈತ.
ಫ್ರಾಕ್.
ನಂಗೆ ನಾನು
ನೈಸ್ ಫ್ರಾಕ್. ಬೇಬಿ ಪಿಂಕ್.
ಓ ವಾ, ನಂಗೆ ಆಗ್ತೈತಿ.
ಓಕೆ ಓಕೆ, ನೀನು ಹಾಕೊಳ್ವಂತೆ ಬಿಡು.
ನಂಗೆ ಆಗ್ತೈತಿ ಬಾ.
ಇವಳು ಫ್ರಾಕೆ ಹಾಕೊಳ್ಳಲ್ಲ. ಇವತ್ತು ನೋಡಿ ಎಷ್ಟು ಖುಷಿ ಪಡ್ತಿದ್ದಾಳೆ ನೋಡಿ. ಅವಳ ಹತ್ರ ಇರೋ ಫ್ರಾಕ್ಸೇ ಹಾಕೊಳ್ಳಲ್ಲ ಅವಳು. ಓಕೆ, ಇದೊಂದು. I think ಇದು ಫ್ರಾಕೆ.
ಇದು ಫ್ರಾಕೆ. Wow, nice frock.
Nice frock, ಚೆನ್ನಾಗಿದೆ ಡಿಸೈನ್ ಅಲ್ಲ?
This.
ಇನ್ನು ಎಲ್ಲ ಆಯ್ತಾ? ಯಾವುದಾದ್ರೂ ಪೆಂಡಿಂಗ್ ಇದೆಯಾ ನೋಡು.
ಹಾ, ಇನ್ನೊಂದು ಇನ್ನೊಂದು ಇನ್ನೈತಾ?
ಇಲ್ಲ ಕಣೆ, ಎಲ್ಲ ಆಯ್ತು ಅಷ್ಟೇ. ಓಕೆ, ಈಗ ಒಂದ್ಸತಿ ಎಲ್ಲ ಅಸೆಂಬಲ್ ಮಾಡಿ ತೋರಿಸ್ತೀವಿ, ಓಕೆನಾ?
ಬೇಡ.
ಎಲ್ಲ ಅಸೆಂಬಲ್ ಮಾಡಿ ತೋರಿಸೋಣ, ಓಕೆನಾ? ಫೈನಲಿ ಹೆಂಗೆ ಕಾಣುತ್ತೆ ಅಂತ, ಸರಿನಾ?
ಎಷ್ಟೆಲ್ಲ ಗಿಫ್ಟ್ ಬಂದಿದೆ, ದುಡ್ಡು ಬಂದಿದೆ ಅಂತ ಅನ್ನೋದಕ್ಕಿಂತ ನೀವೆಲ್ಲ ನಿಮ್ಮ ಕೆಲಸಗಳ ಮಧ್ಯೆ ಬಂದು ನಮ್ಮ ಮಗಳಿಗೆ ಆಶೀರ್ವಾದ ಮಾಡಿ ಹೋದ್ರಲ್ಲ, ಅದು ತುಂಬಾ ಮುಖ್ಯ ಆಗುತ್ತೆ. ಇದೇ ರೀತಿ ಪ್ರೀತಿ ಆಶೀರ್ವಾದ ನಮ್ಮ ಮಕ್ಕಳ ಮೇಲೆ ಸದಾ ಇರಲಿ. ನೀವು ಬಂದಿದ್ದು, ನಿಮ್ಮ ಪ್ರೆಸೆನ್ಸು ನಮಗೆ ತುಂಬಾ ಖುಷಿ ಕೊಡ್ತು. ನಿಮಗೂ ಹೋಪ್ ಇವೆಲ್ಲ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.